ಈ ಗುಡಿನಲ್ಲೊಂದು ರಹಸ್ಯವಾದ ಒಂದು ಉಗ್ರಾಣ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಸುಮಾರು 2.5 ಅಡಿಯಿಂದ 3 ಅಡಿ ಅಷ್ಟೇ ಜಾಗ, ಅಂದರೆ ಎತ್ತರ ಇರೋವಂಥದ್ದು. ಈ ಒಂದು ಭುವನೇಶ್ವರಿಯ ಮೇಲ್ಭಾಗದಲ್ಲಿ ಕಮಲವನ್ನು ಸುತ್ತಕೊಂಡು ಹೆಡೆ ಬಿಚ್ಚಿರುವ ಒಂದು ನಾಗರ ಹಾವನ್ನು ಕೂಡ ಕೆತ್ತಿದ್ದಾರೆ. ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದ ಇತಿಹಾಸದಲ್ಲಿ ಸುಮಾರು 350 ವರ್ಷಗಳು, ಅಂದರೆ 1000ದಿಂದ 1346ನೇ ಇಸ್ವಿವರೆಗೂ ಕರ್ನಾಟಕದ ಈ ಒಂದು ದಕ್ಷಿಣ ಭಾಗ, ಅದರಲ್ಲೂ ಕೂಡ ಹಾಸನವನ್ನು ಸೆಂಟರ್ ಮಾಡಿಕೊಂಡು ಒಂದು ಆಡಳಿತ ಮಾಡಿದಂಥ ಹೊಯ್ಸಳರದು ಸಾಕಷ್ಟು ಗುಡಿಗಳು ಹಾಸನದಲ್ಲಿ ಇವತ್ತಿದೆ. ಆ ಎಲ್ಲ ಗುಡಿಗಳ ಒಂದು ಪರಿಚಯ ನಿಮಗೆ ಮಾಡಿಕೊಳ್ಳುವ ಒಂದು ವಿಶಿಷ್ಟವಾದ ಒಂದು ಕಾರ್ಯಕ್ರಮವು ಇವತ್ತಿಂದ ಶುರುವಾಗಿದೆ. ಇನ್ನು ನೀವು ಇವತ್ತು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರೋ ಈ ಗುಡಿ ಬಂದು ಆನೆಕೆರೆಯಲ್ಲಿರುವಂತಹ ಚನ್ನಕೇಶವ ಗುಡಿ ಅಂತ. ಇದು Channarayapatna ತಾಲೂಕಿನ ದಂಡಿಗನಹಳ್ಳಿ ಅನ್ನೋ ಒಂದು ಹೋಬಳಿನಲ್ಲಿ ಬರುತ್ತೆ. ಹಿಂದೆ ಬಂದು ಇದನ್ನು ಬಂದು ಚನ್ನಕೇಶವ ಗುಡಿ ಅಂತ ಕರೀತಾ ಇದ್ರು ಕೂಡ ಕಾಲಕ್ರಮೇಣ ಬಂದು ಮುಂದೆ ಇದನ್ನ ಜನಾರ್ದನ ಗುಡಿ ಅಂತ ಕೂಡ ಕರೀತಾ ಇದ್ರು. ಆದರೆ 2016ರಲ್ಲಿ ಏನು ಇಲ್ಲಿ ಉತ್ಖನನ ಮಾಡಿ ಈ ಒಂದು ಗುಡಿಯ ಒಂದು ರಿಸ್ಟೋರೇಷನ್ ಅಂತ ನಮ್ಮ ಧರ್ಮಸ್ಥಳದ ಒಂದು ಟ್ರಸ್ಟ್ ಏನು ಮಾಡಿತ್ತೋ ಅದಾದ್ಮೇಲೆ ಈ ಒಂದು ಗುಡಿ ತನ್ನ ಮೂಲ ಸ್ವರೂಪವನ್ನು ಮತ್ತೆ ಪಡ್ಕೊಂಡಿದೆ. ಸೊ ಇದ್ರದ್ದು ಸಾಕಷ್ಟು ಇತಿಹಾಸ ಮತ್ತೆ ಒಂದು ವಾಸ್ತುಶೈಲಿನಲ್ಲಿ ಇಲ್ಲಿ ಏನೇನಿದೆ ಅನ್ನೋದನ್ನ ನಾನು ಪ್ರತಿಯೊಂದು ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಈ ಗುಡಿಗೆ ನೀವು ಬಂದರೆ ಮೊದಲನೇದಾಗಿ ನಿಮಗೆ ಎದುರುಗಡೆ ಆದಂಗೆ ನಿಮಗೆ ಮುಖಮಂಟಪ ಕಾಣಿಸ್ತಾ ಇದೆ. ಮುಖಮಂಟಪದ ನಂತರ ಬಂದು ನಿಮಗೆ ನವರಂಗ, ಶುಕನಾಶಿ ಮತ್ತು ಗರ್ಭಗುಡಿ ನಿಮ್ಗೆ ಇಲ್ಲಿಂದಾನೇ ಕಂಡುಬರ್ತಿದೆ. ಆದರೆ ಈ ಗುಡಿದು ಈ ಸುತ್ತ ನೀವು ನೋಡ್ಬೋದು, ಅಂದರೆ ನೀವು ಸಾಧಾರಣವಾಗಿ ಏನಾದ್ರು ಸೋಮನಾಥಪುರ ಗುಡಿ ಇರ್ಬೋದು ಅಥವಾ ಹುಲ್ಲೇಕೆರೆಯ ಒಂದು ಚನ್ನಕೇಶವ ಗುಡಿಯನ್ನು ನೋಡಿದ್ರೆ, ಗುಡಿ ಅಂದರೆ ಮಧ್ಯದಲ್ಲಿ ಗುಡಿ ಇದ್ರೆ ಅದ್ರ ಸುತ್ತ ಒಂದು ಪ್ರಾಂಗಣ ಇದೆ. ಆ ಪ್ರಾಂಗಣವೇ ಈಗ ನೀವು ನೋಡ್ತಾ ಇರೋಂಥದ್ದು. ಈ ತರ ಬಂದು ನಾಲ್ಕು ದಿಕ್ಕಿನಲ್ಲೂ ಕೂಡ ಅಂದ್ರೆ ಒಂದು ಪಾತ್ವೆ ಅಥವಾ ಈ ಪ್ರದಕ್ಷಿಣಾ ಪಥ ಅಂತ ನಾವೇನ್ ಕರಿತೀವೋ, ಅಂದ್ರೆ ದೇವಸ್ಥಾನವನ್ನ ಸುತ್ತಾಕೋದಕ್ಕೆ ಅಂತ ಇದನ್ನ ನಾಲ್ಕು ದಿಕ್ಕಿನಲ್ಲೂ ಕೂಡ ಮಾಡಿದ್ದಾರೆ. ಇನ್ನು ಈ ಗುಡಿಯ ಒಂದು ಇತಿಹಾಸ ನೀವೇನಾದ್ರು ನೋಡೋದಾದ್ರೆ ಇದನ್ನ ಶಾಸನಗಳ ಒಂದು ಆಧಾರದಲ್ಲಿ ಹೇಳ್ಬೇಕಂದ್ರೆ ಇದು 1113ನೇ ಇಸ್ವಿ, ಅಂದ್ರೆ Vishnuvardhana ಒಂದು ಆಳ್ವಿಕೆ ಏನ್ ಬಂದಿರುತ್ತಲ್ಲ, 1109ನೇ ಇಸ್ವಿಯ ಸುಮಾರಿಗೆ ಬಂದು Vishnuvardhana ಒಂದು ಆಳ್ವಿಕೆ ಶುರುವಾಗಿರುತ್ತೆ. ಹೊಯ್ಸಳರ ಪ್ರಸಿದ್ಧ ದೊರೆ, ಅವನ ಕಾಲಕ್ಕೆ ಸರಿ ಹೊಂದುವಂತೆ ಈ ಗುಡಿ ಕೂಡ ಕಟ್ಟಲಾಗಿದೆ ಅಂತ ಕೂಡ ಇತಿಹಾಸಕಾರರ ಅಭಿಪ್ರಾಯ ಆಗಿದೆ. ಇನ್ನು ನಾನೀಗಾಗಲೇ ಹೇಳ್ದಂಗೆ ಇಲ್ಲಿ ಒಂದು ವಿಶಿಷ್ಟವಾದ ಶಾಸನ ಇದೆ. ಇದು ಹೊಯ್ಸಳರಿಗೆ ಸಂಬಂಧಪಟ್ಟ ಶಾಸನವಲ್ಲ, ಬದಲಾಗಿ ವಿಜಯನಗರದ ಒಂದು ಆಡಳಿತಕ್ಕೆ ಒಳಪಟ್ಟಿದ್ದಂಥ ಕಾಲದಲ್ಲಿ ಹಾಕ್ಸಿರೋ ಶಾಸನ. ಈ ಶಾಸನವನ್ನ ನೀವು ನೋಡ್ಬೋದು. ಇದನ್ನ ಒಂದ್ಸಲಿ ಶಾಸನದ ಪಾಠವನ್ನ ಕೂಡ ಓದ್ತೀನಿ. ಶ್ರೀಮನ್ ಮಹಾರಾಜಾಧಿರಾಜ ಪರಮೇಶ್ವರ ಶ್ರೀ ವೀರ ಪ್ರತಾಪ ಹರಿಹರ ರಾಯರಿಗೆ ಅನೇಕ ರಾಜ್ಯಾಭ್ಯುದಯವಾಗಲಿ ಅನ್ನುವ ರೀತಿ ಅಂದ್ರೆ ಈ ಶಾಸನ ಬರೆದಿದ್ದಾರೆ. ಅಂದ್ರೆ ಈ ಶಾಸನದ ಒಟ್ಟಾರೆ ಅರ್ಥ ಏನಂದ್ರೆ, ನಮ್ಮ ಕರ್ನಾಟಕ ಸಾಮ್ರಾಜ್ಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಹರಿಹರ ಮತ್ತು ಬುಕ್ಕರಾಯರ ನಂತರ ಬಂದಂತಹ ಎರಡನೇ ಹರಿಹರನ ರಾಜ್ಯವು ವಿಸ್ತಾರವಾಗಲಿ ಅನ್ನುವ ಒಂದು ಕಾರಣಕ್ಕೆ ಲಕ್ಕಣ್ಣ ಒಡೆಯರ ಆಜ್ಞೆಯಿಂದ ರಾಯಿ ಶೆಟ್ಟಿಗಳು ಈ ಒಂದು ದೇವಸ್ಥಾನಕ್ಕೆ ಬಂದು ಸುಮಾರು 12 ವರಹ ಹಾಗೂ 11 ಹಣವನ್ನು ಇಲ್ಲಿನ ಚನ್ನಕೇಶವ ಗುಡಿಯ ಒಂದು ದೀಪ ಬೆಳಗಲಿಕ್ಕೆ ಅಂತ ಒಂದು ದಾನವನ್ನು ಕೊಟ್ಟಿರ್ತಾರೆ. ಆ ಒಂದು ದಾನವನ್ನು ಕೊಟ್ಟಂತ ಶಾಸನವೇ ಇಲ್ಲಿರೋ ಶಾಸನ. ಸೊ ಇದರ ಅರ್ಥ ಏನು ಗೊತ್ತಾಗ್ತಿದೆ ಅಂದರೆ, ಈ ಒಂದು ಆನೆಕೆರೆಯ ಒಂದು ಚನ್ನಕೇಶವ ಗುಡಿ ಅಂತ ನಾವೇನು ನೋಡ್ತಿದ್ದೀವೋ, ಈ ಆನೆಕೆರೆಯ ಚನ್ನಕೇಶವ ಗುಡಿ ಬಂದು ಹೊಯ್ಸಳರ ನಂತರ ಬಂದಂತಹ ಕರ್ನಾಟಕ ಸಾಮ್ರಾಜ್ಯದ ಕಾಲದಲ್ಲೂ ಕೂಡ ಇದೊಂದು ಸುಪ್ರಸಿದ್ಧ ಗ್ರಾಮ ಆಗಿತ್ತು. ಮತ್ತು ಇಲ್ಲಿ ಬಂದು ಚನ್ನಕೇಶವನ ಪೂಜೆ ಬಂದು ಆಗಿನ ಕಾಲದಿಂದನೂ ನಡೀತಾ ಇತ್ತು ಅನ್ನೋದು ಕೂಡ ಈ ಶಾಸನದಿಂದ ನಮಗೆ ಮಾಹಿತಿ ತಿಳಿದು ಬರುತ್ತೆ. ಇನ್ನು ಈ ಗುಡಿಯ ಬಂದು ಒಳಗಿನ ಒಂದು ಪ್ರವೇಶ ನಾವು ಪಡೆದ್ರೆ, ಈ ಒಂದು ಸ್ಥಳ ನಾವೇನು ನೋಡ್ತಾ ಇದ್ದೀವೋ ಇದನ್ನ ಮುಖಮಂಟಪ ಅಂತ ಕರೀತಾರೆ. ಅಂದ್ರೆ ದೇವಸ್ಥಾನದ ಮುಖ ಇದು ಅನ್ನೋದು ಅರ್ಥ ಸೂಚಿಸುತ್ತೆ. ಇನ್ನು ಒಂದು ಹೊಯ್ಸಳರ ಒಂದು ಈ ಒಂದು ಕಂಬಗಳನ್ನು ನೀವು ನೋಡಿರ್ತೀರ, ನಾನು ಹಿಂದಿನ ಸಾಕಷ್ಟು ವಿಡಿಯೋಗಳಲ್ಲೂ ತೋರಿಸಿದ್ದೀನಿ. ಅಂದರೆ ಕಲ್ಯಾಣದ ಚಾಲುಕ್ಯರ ನಂತರ ಬಂದು ಹೊಯ್ಸಳರ ಒಂದು ಕಾಲಾವಧಿ ಏನಿತ್ತೋ ಆ ಕಾಲದಲ್ಲಿ ಬಂದು ಯಾವ ರೀತಿ ಒಂದು ಮಾಡಿಫಿಕೇಶನ್ ಆಗ್ತಾ ಇತ್ತು, ಅಂದರೆ ಬದಲಾವಣೆ ಬಂದು ಈ ಒಂದು ಕಂಬಗಳಲ್ಲಿ ಯಾವ ರೀತಿ ಕಾಣಿಸ್ತಿತ್ತು ಅನ್ನೋದು ಕೂಡ ನಿಮಗೆ ಕಂಡುಬರುತ್ತೆ. ಇನ್ನು ಈ ಒಂದು ಮುಖಮಂಟಪದಲ್ಲಿ ನಿಮಗೆ ಕಕ್ಷಾಸನ ಇದೆ. ಕಕ್ಷಾಸನ ಅಂದರೆ ಹಿಂದಿನ ಕಾಲದಲ್ಲಿ ಇಲ್ಲಿ ಕುತ್ಕೊಂಡು ಏನಾದರೂ ಒಂದು ವಿಷಯವನ್ನು ಡಿಸ್ಕಸ್ ಮಾಡೋದಕ್ಕೆ ಅಂತಿಂಥದಕ್ಕೆ ಅಂತ ಬಳಸ್ತಾ ಇದ್ದಂಥ ಒಂದು ಇದು, ಅಂದರೆ ಕುತ್ಕೊಳ್ಳೋದಕ್ಕೆ ಇದ್ದಂಥ ಒಂದು ಈ ಸ್ಥಳವನ್ನು ಕಕ್ಷಾಸನ ಅಂತ ಕರೀತಾರೆ. ಇನ್ನು ಈ ಕಕ್ಷಾಸನದ ನಂತರ ನೀವೇನಾದರೂ ಈ ಗುಡಿಯ ಮೇಲ್ಗಡೆ ನೀವು ನೋಡಿದ್ರೆ, ಸಾಧಾರಣವಾಗಿ ನಮ್ಮ ಹೊಯ್ಸಳರ ಎಲ್ಲ ಗುಡಿಗಳಲ್ಲಿ ನೋಡುವಂತಹ ವಿಧಾನ ಅಥವಾ ಭುವನೇಶ್ವರಿ ಅಂತ ನಾವೇನು ನೋಡ್ತೀವಲ್ಲ ಈ ಸೀಲಿಂಗ್ನಲ್ಲಿ, ಆ ಒಂದು ರಚನೆ ಕಂಡು ಬರುತ್ತೆ ನಿಮ್ಗಿಲ್ಲಿ. ಸೊ ಒಂದು ನಾವು ಕನ್ನಡಿಗರೆಲ್ಲ ತುಂಬ ಹೆಮ್ಮೆ ಪಟ್ಕೋಬೇಕಾಗಿರೋಂಥದ್ದು, ಹೊಯ್ಸಳರ ವಾಸ್ತುಶೈಲಿನಲ್ಲಿ ಅರಳಿರೋಂತಹ ಒಂದು ಭುವನೇಶ್ವರಿಯ ಒಂದು ಕಲ್ಪನೆ ಏನಿದೆಯಲ್ಲ ಅಥವಾ ಆ ಒಂದು ಕೆತ್ತನೆ, ಅದು ನನ್ಗನ್ಸೋ ಮಟ್ಟಿಗೆ ವಿಶ್ವದ ಯಾವುದೇ ಒಂದು ಭಾಗದಲ್ಲೂ ಈ ಒಂದು ಪ್ರಮಾಣದಲ್ಲಿ ಬಂದು ಭುವನೇಶ್ವರಿಯ ಒಂದು ಕೆತ್ತನೆಯನ್ನ ಎಲ್ಲೂ ಕೂಡ ಮಾಡಿಲ್ಲ. ಇನ್ನು ಇದು ನವರಂಗ ಅಂತ ನಾವು ಕರಿತೀವಿ, ಇದನ್ನು ನವರಂಗ ಅಂತ ಕರಿತೀವಿ. ಇಲ್ಲಿ ಹಿಂದೆ ಏನಾದರೂ ಅಕಸ್ಮಾತು ಈ ಡ್ಯಾನ್ಸ್ ಮಾಡೋದಿರ್ಬೋದು ಇಂಥದ್ದು, ಅಂದರೆ ಆ ಥರ ಒಂದು ಕಾರ್ಯಕ್ರಮಗಳಿಗೆ ಇದನ್ನು ಹಿಂದೆ ಬಳಸ್ಕೋತಾ ಇದ್ದಿದ್ದು. ಇದರ ನಂತರ ಬಂದು ಶುಕನಾಸಿ ಅಂತ ಕರಿತೀವಿ. ಅಂದರೆ ಗರ್ಭಗುಡಿಯ ಬಂದು ಹಿಂದ್ಗಡೆ, ಅಂದರೆ ಸ್ವಲ್ಪ ಹೊರಗಿನ ಭಾಗ ಅಂತ ನಾವೇನು ನೋಡ್ತೀವೋ ಅದನ್ನು ಶುಕನಾಸಿ ಅಂತ ಕರಿತೀವಿ. ಈ ಶುಕನಾಸಿಯ ನಂತರ ನೀವು ಒಳಗಡೆ ನೋಡಿದ್ರೆ ಗರ್ಭಗುಡಿನಲ್ಲಿ ಚನ್ನಕೇಶವ ದೇವರ ಒಂದು ಮೂರ್ತಿಯನ್ನು ಕೂಡ ನೀವು ನೋಡ್ಬೋದು. ಇನ್ನು ಭುವನೇಶ್ವರಿಯ ಒಂದು ಮೇಲ್ಭಾಗದಲ್ಲಿ ನೀವು ಸರಿಯಾಗಿ ಗಮನಿಸಿ, ಏನಂದರೆ ಈ ಒಂದು ಭುವನೇಶ್ವರಿಯ ಮೇಲ್ಭಾಗದಲ್ಲಿ ಕಮಲವನ್ನು ಸುತ್ತಕೊಂಡು ಹೆಡೆ ಬಿಚ್ಚಿರುವ ಒಂದು ನಾಗರ ಹಾವನ್ನು ಕೂಡ ಕೆತ್ತಿದ್ದಾರೆ. ಅಂದರೆ ಕರ್ನಾಟಕದ ಒಂದು ಶಿಲ್ಪಕಲೆ ಎಷ್ಟೊಂದು ಶ್ರೇಷ್ಠವಾಗಿತ್ತು ಅನ್ನೋದು ನಮಗಿಲ್ಲೇ ತಿಳಿಯುತ್ತೆ. ಇನ್ನು ಇದೇ ಭುವನೇಶ್ವರಿಯ ಕೆಳಭಾಗದಲ್ಲಿ ನೀವು ನೋಡಿದ್ರೆ ಈ ಒಂದು ಮಗ್ಲ ಭಾಗ ಅಂತ ನೀವೇನು ನೋಡ್ತಾ ಇದ್ದೀವೋ ಇಲ್ಲಿ ಅಷ್ಟದಿಕ್ಪಾಲಕರ ಒಂದು ಕೆತ್ತನೆ ಕೂಡ ಕೆತ್ತಿದ್ದಾರೆ.
ಸೊ ಅಷ್ಟದಿಕ್ಪಾಲಕರ ಒಂದು ಕೆತ್ತನೆ. ಅದ್ರ ಜೊತೆ ಬಂದು ಕರ್ನಾಟಕದ ಒಂದು ಏನು ಸೈನಿಕರು ಹಿಂದಿನ ಕಾಲದಲ್ಲಿ ಇದ್ರಲ್ಲ, ಅವರನ್ನು ಕೂಡ ಇಲ್ಲಿ ಅರಳಿಸಿ ತೋರಿಸಿದ್ದಾರೆ. ಇನ್ನು ಅದ್ರ ಕೆಳಗಡೆ ಭಾಗ ನೀವು ನೋಡಿದ್ರೆ ಕೀರ್ತಿ ಮುಖ ಇಲ್ಲಿ ನೋಡ್ಬೋದು. ಈ ಸಿಂಹದ ಒಂದು ಮುಖ ನಾವೇನು ನೋಡ್ತೀವೋ ಇದು ಸಾಕಷ್ಟು ಗುಡಿಗಳಲ್ಲಿ ಈಗಾಗಲೇ ನಾನು ನಿಮಗೆ ತೋರಿಸಿದ್ದೀನಿ ಕೀರ್ತಿಮುಖದ ರಚನೆ ಅಂತ. ಆ ಕೀರ್ತಿಮುಖದ ರಚನೆ ಕೂಡ ಅರಳಿಸಿದ್ದಾರೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಅರಳಿರುವಂಥ ಈ ಒಂದು ಭುವನೇಶ್ವರಿ ಅಥವಾ ವಿತಾನ ಅಂತ ನಾವೇನು ಕರಿತೀವೋ ಈ ಒಂದು ಮಾದರಿಯ ಒಂದು ಭುವನೇಶ್ವರಿಯ ಕೆತ್ತನೆ ಬಂದು ನೀವು ವಿಶ್ವದ ಯಾವ ಭಾಗದಲ್ಲೂ ಇಷ್ಟೊಂದು ಪ್ರಮಾಣದಲ್ಲಿ ನೀವು ನೋಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಹೊಯ್ಸಳರ ಗುಡಿಗಳಲ್ಲಿ ಒಂದೊಂದು ಗುಡಿಗಳಲ್ಲೂ ಕೂಡ ಭುವನೇಶ್ವರಿಯ ಕೆತ್ತನೆ ವಿಭಿನ್ನವಾಗಿದೆ. ಅಂದರೆ ಆಗಿನ ಕಾಲದ ಒಂದು ನಮ್ಮ ಶಿಲ್ಪಿಗಳಿಗೆ ಒಂದು ಚಾಲೆಂಜು. ಅಂದರೆ ಈಗ ಯಾರೋ ಮಾಡೋದನ್ನು ರಿಪೀಟ್ ಮಾಡೋಂಗಿಲ್ವಲ್ಲ, ಇವರು ಏನಾದ್ರು ಮಾಡಿ ನಾವು ಸ್ವಂತ ಏನಾದ್ರು ಬೇರೆ ಥರ ಮಾಡಿದ್ದೀವಿ ಅಂತಲೇ ತೋರಿಸ್ಕೋಬೇಕಿತ್ತಲ್ಲ. ಹಾಗಾಗಿ ಆ ಚಾಲೆಂಜ್ನು ಕೂಡ ನಮ್ಮ ಶಿಲ್ಪಿಗಳು ಯಾವ ರೀತಿ ಮೆಟ್ಟಿ ಈ ಥರ ಒಂದು ಭುವನೇಶ್ವರಿಯನ್ನು ಅರಳಿಸಿದ್ದಾರೆ ಅನ್ನೋದು ಕೂಡ ನಮಗೆ ಈ ಒಂದು ಗುಡಿನಲ್ಲಿ ಕಂಡುಬರುತ್ತೆ. ಈ ಗುಡಿನಲ್ಲಿ ಒಂದು ರಹಸ್ಯವಾದ ಒಂದು ಉಗ್ರಾಣ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಸುಮಾರು 2.5 ಅಡಿಯಿಂದ 3 ಅಡಿ ಅಷ್ಟೇ ಜಾಗ, ಅಂದರೆ ಎತ್ತರ ಇರೋವಂಥದ್ದು. ಇದು ಬಹುಶಃ ಹಿಂದಿನ ಕಾಲದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ವಸ್ತುಗಳಿರ್ಬೋದು, ಅಥವಾ ಇಲ್ಲಿ ಶೇಖರಣೆಗೊಂಡಂಥ ಒಂದು ಆಭರಣಗಳು ಅಥವಾ ಒಂದು ಹಣ ಅಂತ ಏನು ಶೇಖರಣೆ ಆಗ್ತಿತ್ತೋ ಅದನ್ನೆಲ್ಲ ಒಂದು ರಹಸ್ಯವಾಗಿ ಸಂಗ್ರಹಿಸೋಕ್ಕೆ ಮಾಡಿರೋ ಒಂದು ಸ್ಥಳ ಕೂಡ ಇರಬಹುದು. ಇದ್ರ ಬಗ್ಗೆ ನನಗೂ ಹೆಚ್ಚಿನ ಮಾಹಿತಿ ಇಲ್ಲ. ಇದನ್ನು ಯಾರು ಇತಿಹಾಸಕಾರರು ಬಂದು ದಯವಿಟ್ಟು ಕಮೆಂಟ್ ಮಾಡಿ, ಈ ಥರ ಒಂದು ರಚನೆನ ಹೊಯ್ಸಳರ ಗುಡಿನಲ್ಲಿ ಯಾಕೆ ಮಾಡ್ತಿದ್ರು ಅನ್ನೋದನ್ನು ದಯವಿಟ್ಟು ತಿಳಿಸಿ. ಇಲ್ಲಿ ಅರ್ಚಕರು ಇಲ್ಲದೇ ಇದ್ದಿದ್ದ ಕಾರಣ ಬಂದು ಶುಕನಾಶಿ ಅಥವಾ ಇನ್ನೂ ಹತ್ತಿರ ಹೋಗ್ಬಿಟ್ಟು ಗರ್ಭಗುಡಿನಲ್ಲಿರುವಂಥ ಚೆನ್ನಕೇಶವನ ಒಂದು ದರ್ಶನವನ್ನು ನಿಮಗೆ ಮಾಡ್ಸೋಕ್ಕಾಗಲಿಲ್ಲ. ಅದ್ರ ಬಗ್ಗೆ ನನಗೂ ಒಂದು ಸ್ವಲ್ಪ ವಿಷಾದ ಇದೆ. ಆದರೆ ಈ ಮೂಲಕ ನಾನೇನು ನಮ್ಮ ಕನ್ನಡಿಗರಲ್ಲಿ ಕೇಳ್ಕೊತೀನಿ ಅಂದರೆ, ನಮ್ಮ ಹಾಸನ ಅಂತಲೇ ಅಲ್ಲ, ನಮ್ಮ ಇಡೀ ಒಂದು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಈ ಥರ ತುಂಬ ಗುಡಿಗಳು ಅಜ್ಞಾತವಾಗಿದೆ. ಇನ್ನೂ ಎಷ್ಟು ಜನ ಹೆಚ್ಚಿನ ಪ್ರವಾಸಿಗಳು ಯಾರು ಬರಲ್ಲ. ನಾನಿವತ್ತು ಬಂದು ಇಲ್ಲಿ ಕೇಳಿದಾಗ ಗೊತ್ತಾಗಿದ್ದು, ಈ ಗುಡಿಗೆ ಇವತ್ತು ಬಂದಿರೋಂಥ ಮೊದಲನೇ ವ್ಯಕ್ತಿ ಅಂತೆ. ನಾವು ಸಾಧಾರಣವಾಗಿ ಯಾವುದೋ ಹೋಮ್ ಸ್ಟೇಗಳಿಗೆ ಹೋಗೋದು ಅಥವಾ ಯಾವುದೋ ರೆಸಾರ್ಟ್ಗಳಿಗೆ ಹೋಗಿ ಪಾರ್ಟಿ ಮಾಡ್ಕೊಂಡು ಬರೋದು ಒಂದೇ ಅಲ್ಲ, ಅದ್ರ ಜೊತೆಗೆ ನಮ್ಮ ಹಿರಿಯರು ನಮ್ಗೆ ಬಿಟ್ಟೋಗಿರೋಂಥ ಕುರುಹುಗಳಿವೆಲ್ಲ, ಅದನ್ನು ಬಂದು ನಾವು ನೋಡದೇ ಇದ್ದರೆ ನಮ್ಮ ಹಿರಿಯರಿಗೂ ಮತ್ತು ನಮಗೆ ಇದು ಒಂದು ಕೊಂಡಿ ಆ ರೀತಿ ಕೆಲಸ ಮಾಡ್ತಿರೋದು, ಅದನ್ನೇ ನಾವು ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಕನ್ನಡಿಗರಲ್ಲಿ ಒಂದು ವಿನಂತಿ ಏನಂದರೆ, ಎಷ್ಟೋ ಜನಕ್ಕೆ ಇತಿಹಾಸವೇ ಇಲ್ಲ, ಅಂಥದ್ರಲ್ಲಿ ನಮ್ಮ ಒಂದು ತುಂಬ ಭವ್ಯವಾದ ಒಂದು ಇತಿಹಾಸ ಇದ್ದರೂ ಕೂಡ ಕನ್ನಡಿಗರು ಒಂದು ಮಟ್ಟಿಗೆ ಒಂದು ನಿರ್ಲಕ್ಷ್ಯತನವನ್ನು ತೋರಿಸ್ತಾ ಇರೋದು ಕೂಡ ಅಷ್ಟೇ ಬೇಜಾರಿನ ಸಂಗತಿ. ಹಾಗಾಗಿ ದಯವಿಟ್ಟು ನಿಮ್ಮ ಮುಂದಿನ ಪ್ರವಾಸಗಳೇನಾದ್ರು ಇದ್ದರೆ ನೀವು ಯಾವುದೇ ಜಾಗಕ್ಕೆ ಹೋಗಿ, ಅಕಸ್ಮಾತ್ ನೀವೇನಾದ್ರು ಪರಿಸರವನ್ನು ಸವಿಬೇಕು ಅಂದಾಗ ಸರಿ, ಸಂತೋಷ, ನೀವು ಹೋಗಿ. ಅದ್ರ ಜೊತೆಗೆ ಕರ್ನಾಟಕದಲ್ಲಿರುವಂಥ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳಗಳಂತೇನಿದೆಯೋ ಅವುಗಳನ್ನು ಕೂಡ ದಯವಿಟ್ಟು ಬಂದು ನೋಡಿ. ನೀವು ಬಂದು ನೋಡದೇ ಇದ್ದರೆ ಏನು ಸಮಸ್ಯೆ ಆಗತ್ತೆ ಅಂದರೆ, ಕಾಲಾನಂತರ ಬಂದು ಈಗಾಗಲೇ ಈ ಊರಿನಲ್ಲಿರುವಂತಹ ಸಾಕಷ್ಟು ಅರ್ಚಕರು ಅಥವಾ ಅರ್ಚಕರ ಫ್ಯಾಮಿಲಿಯವರೆಲ್ಲ ಸಿಟಿಗೆ ಶಿಫ್ಟ್ ಆಗಿದ್ದಾರೆ. ಅದರ ಅರ್ಥ ಏನು ಅಂದರೆ, ಮುಂದಿನ ದಿನಗಳಲ್ಲಿ ಈಗೊಂದು ಗುಡಿನಲ್ಲಿ ಪೂಜೆ ಮಾಡೋರು ಯಾರೂ ಇರಲ್ಲ. ಆಮೇಲೆ ಕಾಲಾನಂತರದಲ್ಲಿ ಇದ್ರ ನಿರ್ವಹಣೆನೂ ಇಲ್ಲದೆ ಇದು ಕೂಡ ನಾಶ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ಒಂದು ಗುಡಿಗಳನ್ನು ನಾವು ಉಳಿಸ್ಕೋಬೇಕು ಅಂದರೆ ನಾವು ಖಂಡಿತವಾಗ್ಲೂ ಇಂಥ ಗುಡಿಗಳನ್ನ ಬಂದು ನೋಡಬೇಕು. ನೀವು ನಾಸ್ತಿಕರಾಗಿರ್ಬೋದು ಅಥವಾ ಆಸ್ತಿಕರೇ ಆಗಿರ್ಬೋದು, ನೀವು ಯಾರೇ ಆಗಿದ್ರೂ ಕೂಡ ನೀವು ಇಂಥ ಗುಡಿಗಳನ್ನ ಬಂದು ನೋಡಬೇಕು. ನೀವು ಆಸ್ತಿಕರಾಗಿದ್ದರೆ ದೇವ್ರನ ದರ್ಶನ ಅಂತ ಬಂದು ಕೂಡ ಮಾಡ್ಬೋದು, ಅಥವಾ ನಾಸ್ತಿಕರಾಗಿದ್ದರೆ ನಮ್ಮ ಹಿಂದಿನ ಒಂದು ತಲೆಮಾರಿನ ಒಂದು ಕಲೆ, ಸಂಸ್ಕೃತಿ, ಪರಂಪರೆ ಏನಿತ್ತು ಅನ್ನೋದನ್ನು ನೋಡೋದಕ್ಕಾದ್ರೂ ಇಂಥ ದೇವಸ್ಥಾನಕ್ಕೆ ಬರಬೇಕಾಗತ್ತೆ. ನೀವು ಬಂದಷ್ಟು ಈ ದೇಗುಲಗಳು ಉಳ್ಕೊಳ್ಳುತ್ತೆ. ಹಾಗಾಗಿ ಎಲ್ಲ ಕನ್ನಡಿಗರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ದಯವಿಟ್ಟು ನಿಮ್ಮ ಊರುಗಳಲ್ಲಿರುವಂತಹ ಯಾವುದೇ ಒಂದು ಗುಡಿಗಳನ್ನು ಸ್ವಚ್ಛವಾಗಿಟ್ಕೊಳ್ಳಿ, ಅದನ್ನು ರೀಸ್ಟೋರ್ ಮಾಡೋದಕ್ಕೆ ಅಂತ ಪ್ರಯತ್ನ ಪಡಿ, ಮತ್ತು ಅದನ್ನು ಒಂದು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಮಾಡೋದಕ್ಕೆ ಏನೇನಿದೆಯೋ ಎಲ್ಲ ಪ್ರಯತ್ನಗಳನ್ನ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತೀನಿ. ನಮಸ್ಕಾರ.
ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.